ಇದು ಮೊನ್ನೆ ಬೀಜ ಹಾಕಿದ್ವಿ ನಾವು. ಸೊ ಅದೆಲ್ಲ ಮೊಳಕೆ ಬಂದು ಬರ್ತಾ ಉಂಟು, ಬಂದಿದೆ ಅಂತಲ್ಲ, ಬರ್ತಾ ಉಂಟು. ಇದು ಬೀನ್ಸಿನ ಬೀಜ, ಇದು ಸಹ ಅಷ್ಟೇ ಬೀನ್ಸಿಂದು. ಸೊ ಹಾಗಾಗಿ ಮೊಳಕೆ ಬರ್ತಾ ಉಂಟು. ಸಾರಿ, ಇದು ಬೀನ್ಸ್ ಅಲ್ಲ, ಇದು ಅಲಸಂಡೆ ಆಯಿತಾ. ಇದು ಬೀನ್ಸ್, ಬೀನ್ಸು ಇನ್ನೂ ಬಾಕಿ ಉಂಟು. ಮತ್ತು ಇಲ್ಲಿ ನೋಡಿ, ಈ ಥರ ನಾವು ಅಂದರೆ ಈ ಟೇ ಟ್ರೇ ಉಂಟಲ್ಲ, ಇದರಲ್ಲಿ ಯಾವುದು ಕೋಕೋಬೀಟ್ ಮತ್ತು ಸ್ವಲ್ಪ ಮಣ್ಣನ್ನು ಮಿಕ್ಸ್ ಮಾಡಿ ಒಂದು ಸಲ, ಅಂದರೆ ನಾವು ಬೀಜ ಹಾಕಿದ ಹೊತ್ತು ಸ್ವಲ್ಪ ಸ್ಪ್ರೇ ಮಾಡೋದು, ಆಮೇಲೆ ಈ ಥರ ಮುಚ್ಚಿಡಬೇಕು. ಮುಚ್ಚಿಟ್ಟರೆ ಅದು ಏನಾಗ್ತದೆ ಅಂತೇಳಿದರೆ ಅಲ್ಲಿಗೆ ಮೊಳಕೆ ಬರ್ತದೆ. ಇದು ಇದರದ್ದು ಟೊಮೆಟೊ. ಸೊ ಅದಕ್ಕೆ ಸ್ವಲ್ಪ ದಿವಸ ಬೇಕಾಗ್ತದೆ, ಯಾಕೆಂತೇಳಿದರೆ ಅದು ಮೆಣಸಿನ ಬೀಜದ ಥರನೇ ಸ್ವಲ್ಪ ಟೈಮ್ ತಗೊಳ್ತದೆ. ಹಾಗೇ ಇರಲಿ, ನಾನು ಅದನ್ನು ಅದನ್ನು ಓಪನ್ ಮಾಡಬಾರ್ದು ಲೆಕ್ಕದಲ್ಲಿ. ಅದು ಬೀಜ ಮೊಳಕೆ ಬಂದ ನಂತರ ಓಪನ್ ಮಾಡಬೇಕಾದ್ದು. ನೋಡಿ, ಇದು ಸಹ ಹಾಗೆ ಅರ್ಜೆಂಟ್ ಮಾಡಿದ್ವಿ ನಾವು, ಆದರೂ ಇದಾದರೂ ಮೊಳಕೆ ಬಂದಿದೆ, ಇನ್ನು ಬರ್ಬೋದು. ಇದೆಲ್ಲ ನೋಡಿ ನನ್ನ ಬದನೆ ಗಿಡ ಇವಾಗ ನೀರನ್ನು ಹಾಕಲಿಕ್ಕೆ ಬಂದದ್ದು. ತೇವಾಂಶ ಉಂಟು, ನಾಳೆ ಹಾಕಿದರೆ ಸಾಕು, ನಾಳೆ ಬೆಳಿಗ್ಗೆ ಹಾಕು ಅಂತ. ಸ್ವಲ್ಪ ಉದಾಸೀನ ಆಗ್ತದೆ, ಲೇಟಾಗಿದೆ, ನಾವು ಬರುವಾಗಲೇ ಲೇಟ್ ಆಯ್ತು. ನೋಡಿ, ಇದೆಲ್ಲ ಬೆಂಡೆಕಾಯಿಯ ಸಸಿ ನೋಡಿ, ಚೆನ್ನಾಗಿದೆ ಗಿಡ ಬರ್ತಾ ಉಂಟು, ಚೆನ್ನಾಗಿ ಬರ್ಬೋದು. ಅದೇ ರೀತಿಯಾಗಿ ಮೆಣಸಿನ ಗಿಡ ಸಹ ಹಾಕಿ ಚಿಕ್ಕ ಗಿಡವನ್ನು ನೆಟ್ಟದು, ನನಗೆ ಅರ್ಜೆಂಟ್ ಜಾಸ್ತಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಗಿಡ ಎಲ್ಲ, ಒಳ್ಳೆ ರೀತಿಯಲ್ಲಿ ಬಂದಿದೆ. ಇದಕ್ಕೆ ನಾವು ಮಿಕ್ಸ್ ಮಣ್ಣು ಮಾಡಿ ನೆಟ್ಟದ್ದು. ಇದು ಚೆನ್ನಾಗಿ, ಇದು ಹೋಯಿತು ಗಿಡ. ಅದು ನೆಡುವಾಗಲೇ, ನಾನು ನೆಡುವಾಗಲೇ ಸ್ವಲ್ಪ ಪೆಟ್ಟಾಗಿದೆ ಅದಕ್ಕೆ. ಸೊ ಹೋಪ್ ಇರಲಿಲ್ಲ ಬರ್ಬೋದು ಅಂತೇಳಿ ಹೋಯ್ತದು. ಪರವಾಗಿಲ್ಲ, ಅದಕ್ಕೆ ಬೇರೆ ಗಿಡ ನೆಡುವ. ನಾನು ಬೀಜ ಹಾಕಿಟ್ಟಿದ್ದೇನೆ ಬೇಕು ಹೇಳಿ. ನೋಡಿ, ಇಲ್ಲಿದ್ದ ಗಿಡ ಎಲ್ಲ ಚೆನ್ನಾಗಿದೆ, ಚಿಕ್ಕ ಚಿಕ್ಕ ಗಿಡ. ನಾನು ಯೂಟ್ಯೂಬಲ್ಲಿ ಇದನ್ನು ಅಪ್ಲೋಡ್ ಅಪ್ಲೋಡ್ ಮಾಡಿದರೆ ಎಂಥ ಗುಣ ಗೊತ್ತಾ, ನನಗೆ ಕಂಪೇರ್ ಮಾಡಲಿಕ್ಕೆ ಆಗ್ತದೆ ಗಿಡವನ್ನು. ಅಂದರೆ ನಾನು ಗಿಡ ನೆಡುವಾಗ ಯಾವ ರೀತಿಯಾಗಿತ್ತು, ಆಮೇಲೆ ಗಿಡ ಬೆಳೆದು ಬಂದ ನಂತರ ಯಾವ ರೀತಿಯಾಗಿ ಬಂದಿದೆ ಅಂತ ಒಂಥರ ಖುಷಿ ಆಗ್ತದೆ ಕಾಣಲಿಕ್ಕೆ ಅದನ್ನು. ನನ್ನ ಮಲ್ಲಿಗೆ ಗಿಡದನ್ನೆಲ್ಲ ನೋಡುವಾಗ ತುಂಬ ಖುಷಿ ಆಗ್ತದೆ. ನೋಡಿ, ಇಲ್ಲಿ ಒಂದು ಗಿಡ ಬಾಡಿದೆ, ಏನೋ ಆಗಿದೆ ಅದಕ್ಕೆ ಸಹ. ಹೋಗಲಿ, ಪರವಾಗಿಲ್ಲ, ಎಲ್ಲ ಗಿಡ ಸಹ ಚೆನ್ನಾಗಿ ಬರಬೇಕು ಅಂತೇನಿಲ್ಲ. ಇದು ನನ್ನ ಕ್ಯಾಬೇಜ್ ಗಿಡ, ನಾನು ಬೀಜ ಹಾಕಿದ್ದು ನೋಡಿ, ಮೊಳಕೆ ಬಂದಿದೆ, ಚೆನ್ನಾಗಿ ಬಂದಿದೆ. ಹಾಕಿದ ಬೀಜ ಕಂಪ್ಲೀಟ್ ಬಂದಿದೆ ಆಯಿತಾ. ಸೊ ಇದು ಕಟ್ಟಾಗಿದೆ ಒಂದು ಬೀಜ, ಗಿಡ ಗಿಡ ಕಟ್ಟಾಗಿದೆ ಇಲ್ಲಿಂದಲೇ, ಪರವಾಗಿಲ್ಲ ಇರಲಿ, ತುಂಬ ಗಿಡ ಉಂಟಲ್ಲ, ಸ್ವಲ್ಪ ದೊಡ್ಡದಾಗಲಿ ಅಂತೇಳಿ ಹಾಗೇ ಬಿಟ್ಟದ್ದು. ಇನ್ನು ಇದನ್ನು ಸಹ ನೆಡಬೇಕು, ಗ್ರೋ ಬ್ಯಾಗಲ್ಲೇ ನೆಡುವಂಥದ್ದು, ಇದನ್ನೆಲ್ಲ ಗ್ರೋ ಬ್ಯಾಗಲ್ಲೇ ನೆಡುವಂಥದ್ದು. ಇದು ಬೀಟ್ರೂಟಿನ ಬೀಜ ಹಾಕಿದ್ದು ನಾನು, ಬಂದಿದೆ. ಇಲ್ಲೆಲ್ಲ ಉಂಟು ಗಿಡ, ಚಿಕ್ಕ ಚಿಕ್ಕದಾಗಿ ಕಾಣ್ತುಂಟು. ಅದು ನೈಟ್ ಅಲ್ವಾ, ಅಷ್ಟು ಕ್ಲಿಯರಾಗಿ ಸಿಗುವುದಿಲ್ಲ ಇವಾಗ.
ಸೊ ಹಾಗಿದ್ರೆ ವಿಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ ನಾನು. ಇನ್ನು ಸ್ವಲ್ಪ ಮಲ್ಲಿಗೆ ಕೊಯ್ಲಿಕ್ಕುಂಟು, ಆಮೇಲೆ ನೀರು ಬಿಡಲಿಕ್ಕಿತ್ತು, ನಾಳೆ ಬೆಳಿಗ್ಗೆ ಬಿಡೋದು ಅಂತ ನೋಡುದು ನಾನು. ನೋಡಿ, ಗಿಡ ಎಲ್ಲ ಬಾಡಿದೆ. ಇದು ಭೃಂಗರಾಜದ ಗಿಡ ಎಲ್ಲ ಬಾಡಿದೆ, ಅದರಲ್ಲಿ ಗೊತ್ತಾಗ್ತದೆ. ಅಂದರೆ ಹೆವಿ ಬಿಸಿಲಲ್ಲ ಹಗಲು ಇಡೀ. ಸೊ ಹಾಗಾಗಿ ಗಿಡ ಎಲ್ಲ ಬಾಡಿದೆ. ನೋಡಿ, ನೀರು ಬಿಟ್ಟು ಹೋಗುವ ಅಂತೇಳಿ. ಸರಿ, ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಓಕೆ, ಅಲ್ಲಿ ತನಕ ಬಾಯ್.